ಆದರೆ vijayanagara ರಾಜಧಾನಿಯನ್ನು ಹೊಂದಿದ್ದಂತಹ ಸಾಮ್ರಾಜ್ಯದ ಹೆಸರೇನು ಅನ್ನೋದು ಸಮಸ್ಯೆ. ಕೂಲಂಕಷವಾಗಿ ಅಧ್ಯಯನ ಮಾಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಆಡಳಿತ ನಡೆಸ್ತಾ ಇದ್ದಿದ್ದು ಕರ್ನಾಟಕ ರಾಜ್ಯವನ್ನು, ಕರ್ನಾಟಕ ಸಾಮ್ರಾಜ್ಯವನ್ನು. ಆದರೆ ಇತಿಹಾಸಕಾರರು ಅದನ್ನು ಪ್ರಯೋಗ ಕರ್ನಾಟಕ ಸಾಮ್ರಾಜ್ಯ ಅಂತ ಕರೀದಿರ ಯಾಕೆ vijayanagara ಸಾಮ್ರಾಜ್ಯ ಅಂತ ಕರೆದ್ರು ಅನ್ನೋದು ಒಂದು ಸಮಸ್ಯೆ. ಆಮೇಲೆ ಅಮುಕ್ತ ಮಾಲ್ಯ, ಕೃಷ್ಣದೇವರಾಯನ ಪ್ರಸಿದ್ಧವಾದ ಅವನೇ ಬರೆದಿರುವಂಥ ಕೃತಿ ಅಮುಕ್ತ ಮಾಲ್ಯ.
ಹೌದು ಹೌದು.
ಅಮುಕ್ತ ಮಾಲ್ಯದಲ್ಲಿ ಕೂಡ ರಾಜ್ಯವನ್ನ ಕರ್ನಾಟಕ ಧರ ಅಂತ ಕರೀತಾರೆ. ಆದರೆ ಇನ್ನೊಂದು ಸಮಸ್ಯೆ ಏನಂದ್ರೆ, ಈ ಇತಿಹಾಸ ಬರೆಯೋ ಕಾಲಕ್ಕೆ ಕರ್ನಾಟಕ ಅನ್ನೋ ರಾಜ್ಯವೇ ಇರಲಿಲ್ಲ.
ಹ್ಮ್ ಹ್ಮ್
ಬ್ರಿಟಿಷರು ಶಾಸನಗಳಿಗೆ ಸಂಬಂಧಪಟ್ಟಂಗೆ ಅಧ್ಯಯನ ಬರೆದಾಗ ಕೂಡ ಕಂಚಿ ಮತ್ತು ಸುತ್ತಮುತ್ತಲ ಅನೇಕ ಶಾಸನಗಳನ್ನು ಇನ್ಸ್ಕ್ರಿಪ್ಷನ್ಸ್ ಆಫ್ ಕರ್ನಾಟಕ ಅಂತಲೇ ಪಬ್ಲಿಷ್ ಮಾಡಿದ್ರು.
ಎಲ್ರಿಗೂ ನಮಸ್ಕಾರ. ಕಳೆದ ಸಂಚಿಕೆಗಳಲ್ಲಿ ನಾವು vijayanagara ಮತ್ತೆ ಕರ್ನಾಟಕ ಸಾಮ್ರಾಜ್ಯದ ನಡುವಿನ ಕೆಲವು ವ್ಯತ್ಯಾಸಗಳ ಬಗ್ಗೆ ಮಾತಾಡ್ತಾ ಬಂದ್ವಿ. ವಸುಂಧರಾ ಕವಲಿ ಮೇಡಮ್ ಅವರು ನಮಗೆ ಒಂದಷ್ಟು ಅದ್ರ ಬಗ್ಗೆ ಮಾಹಿತಿಗಳನ್ನ ಕೊಟ್ಟರು. ಅಂದ್ರೆ ನಾವು ಇಷ್ಟು ವರ್ಷ ಏನು ಕರಿತಾ ಬರ್ತಾ ಇದ್ವಿ ಒಂದು vijayanagara ಸಾಮ್ರಾಜ್ಯ, vijayanagara ಸಾಮ್ರಾಜ್ಯ ಅಂತ, ಆದ್ರೆ ಅದು vijayanagara ಸಾಮ್ರಾಜ್ಯ ಅಲ್ಲ, vijayanagara ಅನ್ನೋದು ಒಂದು ರಾಜಧಾನಿ ಆಗಿತ್ತು. ಅದು ಸಂಪೂರ್ಣ ಇಡೀ ದಕ್ಷಿಣ ಭಾರತ ಕರ್ನಾಟಕ ಸಾಮ್ರಾಜ್ಯ ಆಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ದಾಖಲೆ ಸಮೇತ ವಸುಂಧರಾ ಮೇಡಮ್ ನಮ್ಮ ಬಳಿ ಮಾತಾಡಿದ್ರು. ಅದೇ ವಿಚಾರವಾಗಿ ಇನ್ನೊಂದಷ್ಟು ಮಾಹಿತಿಗಳು ಮತ್ತೆ ಅದ್ರ ಮೇಲೆ ದೀರ್ಘವಾದ ಅಧ್ಯಯನ ಮಾಡಿರುವಂತಹ ಒಬ್ಬರ ಹತ್ರ ನಾವು ಇವತ್ತು ಬಂದಿದ್ದೀವಿ. ಇವತ್ತು ನಾವು ಭೇಟಿ ಮಾಡೋದಕ್ಕೆ ಬಂದಿರುವಂತಹ ಅತಿಥಿಗಳು ಬಾಣರ ಶಾಸನಗಳ ಮೇಲೆ ತಮ್ಮ ದೀರ್ಘವಾದ ಅಧ್ಯಯನ ಮಾಡಿರುವಂಥವ್ರು. ಇವರು 30ಕ್ಕೂ ಹೆಚ್ಚು ವರ್ಷಗಳ ಕಾಲ ಶಾಸನ ತರಗತಿಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ತಗೊಂಡಿರುವಂತಹವರು, ಉಪನ್ಯಾಸ ಮಾಡಿರುವಂತಹವರು. ಅದಲ್ಲದೆ ಇವತ್ತಿಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಗಳು ಶಾಸನಗಳನ್ನ ಓದುವಂಥವ್ರು ಯಾರಿದ್ದಾರೆ ಅವರೆಲ್ಲರಿಗೂ ಗುರುಗಳಾಗಿರುವಂತಹ ಮತ್ತು ಮೂಲತಃ HALನ ಇಂಜಿನಿಯರ್ ಆಗಿ ನಿವೃತ್ತಿ ಹೊಂದಿರುವ ಇವರು ತಮ್ಮ ವೈಯಕ್ತಿಕ ಆಸಕ್ತಿಯಿಂದ 50ಕ್ಕೂ ಹೆಚ್ಚು ವರ್ಷಗಳ ಕಾಲ ಕನ್ನಡ ಮತ್ತು ಕನ್ನಡದ ಇತಿಹಾಸ, ಕರ್ನಾಟಕದ ಇತಿಹಾಸ, ಅಲ್ಲದೆ ಹಲವಾರು ರಾಜಮನೆತನಗಳ ಇತಿಹಾಸಗಳ ಮೇಲೆ ದೀರ್ಘವಾದ ಅಧ್ಯಯನ ಮಾಡಿರುವಂಥವ್ರು. ನಾವು ಹಲ್ಮಿಡಿ ಶಾಸನ, ಈ ಹಲವಾರು ಶಾಸನಗಳದ್ದು ಪ್ರತಿಗಳನ್ನ ಕನ್ನಡದ ಏನ್ ನೋಡ್ತೀವಿ ಅದೆಲ್ಲದಕ್ಕೂ ಒಂದಷ್ಟು ಪೂರಕಗಳನ್ನ ಒದಗಿಸಿಕೊಟ್ಟಿರುವಂತಹ PV Krishna Moorthy ಸರ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೇಳೋಣ. ನಮಸ್ತೆ ಸರ್. ಇವಾಗ ನಾವು ಲಾಸ್ಟ್ ಟೈಮ್ ಒಂದಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಬೆಂಗಳೂರಿನ ಇತಿಹಾಸ ಮಾತಾಡುವಾಗ ಒಂದು ಭೌಗೋಳಿಕ ಇತಿಹಾಸ, ಜಿಯೋಗ್ರಫಿಕಲ್ ಹೇಗಿದೆ ಬೆಂಗಳೂರು ಅನ್ನೋದನ್ನ ಮಾತಾಡಿದ್ವಿ.
ಹೌದು ಹೌದು.
ಸುಮಾರು ವಿಚಾರಗಳು ನಮ್ಮ ಆಡಿಯನ್ಸ್ಗಳಾಗ್ಲಿ ಎಲ್ಲರೂ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟರು ಅದಕ್ಕೆ. ಯಾಕೆಂದ್ರೆ ತುಂಬಾ ವಿಚಾರಗಳು ಗೊತ್ತಿರಲಿಲ್ಲ. ಈ ಸೀಗಳ್ ನಾಡು, ಈ ತರದ ಒಂದಷ್ಟು ಕೊರೆಕುಂದ ನಾಡು, ಒಮ್ಮಳಿಗೆ ನಾಡು, ಈ ತರ ಒಂದು ಬೆಂಗಳೂರು ನಾವು ಬರೀ ಬೆಟ್ಟದಿಂದ ಸುತ್ತುವರೆದಿತ್ತು ಅಂತ ಮಾತ್ರ ಅನ್ಕೊಂಡಿದ್ವಿ. ಅದರ ಭೌಗೋಳಿಕ ಲಕ್ಷಣಗಳ ಮೇಲೆ ಆ ಊರುಗಳನ್ನ ಹೇಗ್ ಮಾಡಿದ್ರು ಅನ್ನೋದು ಒಂದಷ್ಟು ಚರ್ಚೆ ಮಾಡಿದ್ವಿ. ಇದೇ ರೀತಿ ನಾವು ಹಾಗೆ ಇತಿಹಾಸ ಮುಂದುವರಿಸ್ತಾ ಬಂದಾಗ ನಮ್ಗೆ ಕನ್ನಡ ಅಂದಾಗಲೇ ಕಾಡುವಂಥದ್ದು ಒಂದು vijayanagar empire ಅನ್ನೋದನ್ನೇ ನಾವು ಗತಕಾಲದಿಂದ ಹೇಳ್ಕೊಂಡ್ ಬಂದಿದೀವಿ. ಅಂದ್ರೆ ಏನಕ್ಕೆ ಈ ಪ್ರಶ್ನೆ ನನಗೆ ಮುಖ್ಯವಾಗಿ ಅನ್ನಿಸ್ತು ಅಂದ್ರೆ, ನಾವ್ ಇತಿಹಾಸ ತೆಗೆದಾಗ್ಲೆಲ್ಲ ಒಂದು 15ನೇ ಶತಮಾನದಲ್ಲೇ ಪ್ರಪಂಚದ ಎರಡು ದೊಡ್ಡ ನಗರ, ಒಂದು ರೋಮು ಮತ್ತೆ ಇನ್ನೊಂದು vijayanagara ಅಂತ ನಾವೇನ್ ಕರೀತಾ ಇದ್ವಿ. ಸೊ ಆ ಎಂಪೈರ್ಗಳು ನಮ್ಗೆ ಅಲ್ಲಿ ರೋಮ್ ಎಂಪೈರ್ ಆದ್ರೆ ಇಲ್ಲಿಯ ಎಂಪೈರ್ ಯಾವುದು ಅನ್ನೋದು ಒಂದು ಜಿಜ್ಞಾಸೆಯಲ್ಲೇ ಕಳೀತಾ ಇತ್ತು ನಮ್ಗೆ. ನಮ್ಮಿಂದನೇ ಶುರುವಾದ್ರೂ ಅದಕ್ಕೊಂದಷ್ಟು ಮೂಲಗಳು, ಇದು ಯಾವುದು, ಒಂದು ಇಡೀ ದಕ್ಷಿಣ ಭಾರತವನ್ನು ಒಗ್ಗೂಡಿಸಿದಂತ ಒಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಹೇಗೆ ಹೇಳ್ಬೋದು ಸರ್? ಈಗ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ಈಗ ನಾವು ಮೊನ್ನೆ ವಸುಂಧರಾ ಮೇಡಮ್ ಹತ್ರ ಮಾತಾಡ್ದಾಗ್ಲೂ ಒಂದಷ್ಟು ವಿಷಯಗಳನ್ನ ಅವ್ರು ಹೇಳಿದ್ರು. vijayanagara ಅನ್ನೋದು ಕೇವಲ ರಾಜಧಾನಿ ಆಗಿತ್ತು ಅನ್ನೋದು ನಮಗೂ ಅದಕ್ಕೆ ಪೂರಕವಾದ ಎವಿಡೆನ್ಸ್ಗಳು ಸಿಗ್ತವೆ.
ಅಂದರೆ vijayanagara ಅನ್ನೋದು ರಾಜಧಾನಿ ಅನ್ನೋದು ಸರಿಯೇ, ಶಾಸನಗಳಲ್ಲೂ ರಾಜಧಾನಿ ಅಂತಲೇ ಉಲ್ಲೇಖ ಆಗಿರೋದು, ಅದನ್ನೇನು ರಾಜ್ಯ ಅಂತ ಯಾರೂ ಉಲ್ಲೇಖ ಮಾಡಿಲ್ಲ.
ಹೌದು.
ಆದರೆ vijayanagara ರಾಜಧಾನಿಯನ್ನು ಹೊಂದಿದ್ದಂತಹ ಸಾಮ್ರಾಜ್ಯದ ಹೆಸರೇನು ಅನ್ನೋದು ಸಮಸ್ಯೆ.
ಹ್ಮ್
ಅದನ್ನು ಶಾಸನಗಳನ್ನು, ಅಂದರೆ ಅವರ vijayanagara ಶಾಸನಗಳನ್ನೇ ನಾವು ಕೂಲಂಕಷವಾಗಿ ಅಧ್ಯಯನ ಮಾಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಅವರು ಆಡಳಿತ ನಡೆಸ್ತಾ ಇದ್ದಿದ್ದು ಕರ್ನಾಟಕ ರಾಜ್ಯವನ್ನು, ಕರ್ನಾಟಕ ಸಾಮ್ರಾಜ್ಯವನ್ನು. ಇಷ್ಟು ಖಚಿತವಾಗಿ ಅವರ ಶಾಸ್ತ್ರಗಳಲ್ಲೇ ಎಲ್ಲರೂ ಸಂಗಮ, ಸಾಳ್ವ, ತುಳುವ, ಅರವೀಡು ನಾಲ್ಕು ವಂಶದ ರಾಜರು ಕೂಡ ಅದನ್ನೇ ಉಲ್ಲೇಖ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ಇದು ಯಾಕೆ ಹೀಗಾಗೋಯ್ತು? ಸಾಮ್ರಾಜ್ಯನ ಅವರು vijayanagara ಇದು ಕರ್ನಾಟಕ ರಾಜ್ಯ ಸಾಮ್ರಾಜ್ಯ ಅಂತ ಕರಿತಾ ಇದ್ರು ಕೂಡ ಎಲ್ಲರೂ, ಎಲ್ಲ ರಾಜರು, ಎಲ್ಲ ನಾಲ್ಕು ಅರಸುಮಂತಗಳು ಕೂಡ ತಾವು ಕರ್ನಾಟಕ ಸಾಮ್ರಾಜ್ಯವನ್ನೇ ಆಡಳಿತ ನಡೆಸ್ತಾ ಇದ್ದೀವಿ ಅಂತ ಉಲ್ಲೇಖ ಇರುವಂತಹದ್ದು ಅನೇಕ ಶಾಸ್ತ್ರಗಳು ಸಿಗ್ತೈತೆ.
ಹ್ಮ್
ಅದರಲ್ಲೇನು ಇದೇನೂ ಇಲ್ಲ. ಆದರೆ ಇತಿಹಾಸಕಾರರು ಅದನ್ನು ಪ್ರಯೋಗ ಕರ್ನಾಟಕ ಸಾಮ್ರಾಜ್ಯ ಅಂತ ಕರೀದಿರ ಯಾಕೆ ವಿಜಯನಗರ ಸಾಮ್ರಾಜ್ಯ ಅಂತ ಕರೆದರು ಅನ್ನೋದು ಒಂದು ಸಮಸ್ಯೆ, ಒಂದು ಗೊಂದಲ. ಇದು ಮುಖ್ಯವಾಗಿ ಈ ರೀತಿ ಉಲ್ಲೇಖ ಮಾಡ್ಬೋದು. ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಮ್ಮ ಯಾವುದೇ ರಾಜವಂಶ ತಗೊಂಡ್ರೆ ರಾಜವಂಶಗಳ ಹಿನ್ನೆಲೆಯಲ್ಲಿ ಬರ್ತವೆ. ಗಂಗವಂಶ, ಕದಂಬ ವಂಶ, ಚಲುಕ್ಯ ವಂಶ, ರಾಷ್ಟ್ರಕೂಟ ವಂಶ, ಈ ಥರ ರಾಜವಂಶಗಳ ಹೆಸರುಗಳಿವೆ.
ಹೌದು. ಹ್ಮ್
vijayanagara ಕ್ಕೆ ಬಂದಾಗ ಯಾವ ವಂಶ? ಇವರು ನಾಲ್ಕು ವಂಶಗಳು ರೂಲ್ ಮಾಡ್ತಾರೆ, ಒಂದಲ್ಲ ಎರಡಲ್ಲ.
ಹೌದು.
ಸಂಗಮ, ಸಾಳ್ವ, ತುಳುವ, ಅರವೀಡು.
ಅರವಿಡು.
ತಮಾಷೆ ಅಂದರೆ ಇವರು ನಾಲ್ಕು ಜನನೂ ಕರ್ನಾಟಕ ಸಾಮ್ರಾಜ್ಯದ ಸಾಮ್ರಾಟರೆಂದೇ ಹೇಳ್ಕೊಂಡಿದ್ದಾರೆ.
ಹ್ಮ್.
ಕರ್ನಾಟಕ ರತ್ನ ಸಿಂಹಾಸನದೀಶ್ವರಂದೇ ಅವ್ರ ಶಾಸನಗಳಲ್ಲಿ ಹೇಳ್ತಾರೆ.
ಹೌದು.
ಆದರೆ ಇವರು ಎಲ್ಲ ಆಡಳಿತ ಪ್ರದೇಶ ಇಡೀ ದಕ್ಷಿಣ ಭಾರತವನ್ನು ಒಳಗೊಂಡಿತ್ತು. ಕೃಷ್ಣಾ ನದಿಯ ಕೆಳಭಾಗದ ಪೂರ್ತಿ ಕನ್ಯಾಕುಮಾರಿವರೆಗೂ ಇವರ ರಾಜ್ಯ ವಿಸ್ತಾರವಾಗಿತ್ತು.
ಹ್ಮ್.
ಅದು ಶಾಸನ ಕನ್ನಡ ಇರಲಿ, ತಮಿಳಿರಲಿ, ತೆಲುಗಿರಲಿ, ಎಲ್ಲದರಲ್ಲೂ ಕೂಡ ಅನೇಕ ಶಾಸನಗಳಲ್ಲಿ ಕರ್ನಾಟಕ ಸಾಮ್ರಾಟರು ಅಂತಂದರೆ ಹೇಳ್ಕೊಂಡಿದ್ದಾರೆ, ಸಾಮ್ರಾಜ್ಯ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಈ ಇತಿಹಾಸ ಬರೆಯುವಾಗ ಯಾಕೆ ಹೀಗಾಯಿತು? ಬಹುಶಃ ಸಂಗಮರ ಶಾಸನಗಳು ಅಂದರೆ ಸಂಗಮರ ಕಾಲದ ರಾಜ್ಯ ಅಂದಿದ್ರೆ ಬಹುಶಃ ಈ ಸಮಸ್ಯೆ ಆಗ್ತಾ ಇರಲಿಲ್ಲ.
ಹ್ಮ್.
ಅದು ಸಂಗಮರದ್ದು ಒಂದೇ ಆಗ್ತಾ ಇತ್ತು, ಅಥವಾ ಸಾಳ್ವ ಅಂದರೆ ಅದೊಂದೇ ಆಗ್ತಾ ಇತ್ತು, ತುಳುವ ಅಂದರೆ ಅದೊಂದೇ, ಅರಿವಿಡುದು.
ಹೌದು.
ಈ ನಾಲ್ಕು ರಾಜ್ಯಗಳು ಒಂದೇ ರಾಜಧಾನಿಯನ್ನು ಆರಂಭದಿಂದಲೂ ಕೊನೆಯವರೆಗೂ ಆಡಳಿತ ಮಾಡಿ ತಾಳಿಕೊಡೆ ಇದ್ದಿದ್ದ ನಂತರ ಹಾಳಾಗುವವರೆಗೂ ಒಂದೇ ಇದ್ದಿದ್ದರಿಂದ ಇದಕ್ಕೆ ಕರ್ನಾಟಕ ಸಾಮ್ರಾಜ್ಯ ಅಂತ ಶಾಸನಗಳಲ್ಲಿ ಉಲ್ಲೇಖ ಆಗಿದ್ರು ಕೂಡ ಇತಿಹಾಸಕಾರರಿಗೆ ಗೊಂದಲ ಆಗ್ಬಿಟ್ಟಿದೆ, ಹೆಂಗೆ ಕರೆಯೋದು ಇದನ್ನು ಅಂತ. ಬಹುಶಃ ಸಂಗಮರ ಕಾಲದ ಕರ್ನಾಟಕ ಅಂತ ಕರೆಯೋದು ಆ ಥರ ಕರೆದರೂ ತಪ್ಪಾಗ್ತಾರಲ್ಲ. ಸಂಗಮರ ಕಾಲದ ಕರ್ನಾಟಕ, ಅರಿವೀಡು ಕಾಲದ ಇದು
ಹೌದು. ವಿಜಯ.
ತುಳುವರ ಕಾಲ ಕರ್ನಾಟಕ, ಸಾಳುವರ ಕಾಲದ ಕರ್ನಾಟಕ, ಅರವೀಡು ಕಾಲ ಕರ್ನಾಟಕ ಕರಿಬೋದಾಗಿತ್ತೇನೋ. ಆದರೆ ಇತಿಹಾಸ ಅದು ಕರೀಲಿಲ್ಲ. ಅದ್ರ ಮಧ್ಯದಲ್ಲಿ ಇನ್ನೂ ಒಂದು ಸಾಳುವ ಮತ್ತು ತುಳುವ ವಂಶ ಭಾಳ ಕಡಿಮೆ ಇದೆ.
ಹೌದು.
ಅದರಲ್ಲೂ ಸಾಳುವರದ್ದು ಭಾಳ ಕಡಿಮೆ ಇದೆ.
ಹ್ಮ್.
ಒಂದು ಇಬ್ಬರು ಮೂವರು ರಾಜರು ಬಿಟ್ಟರೆ ನೆಚ್ಚಿಗೆ ಬರೋದೇ ಇಲ್ಲ.
ಹ್ಮ್.
ತುಳುವರದಾದ್ರೂ ಸದಾಶಿವರಾಯನವರೆಗೂ ಅಷ್ಟೇ 3-4 ರಾಜರೇ ಬರ್ತದೆ. ಬಟ್ ಶಾಸನ ಸಂಪತ್ತೇನೋ ಸಾಕಷ್ಟಿದೆ.
ಹೌದು.
ಈಗ ಆ ಥರ ಬಹುಶಃ ಕರೆದಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ವೋ ಏನೋ. ಆದರೆ ಅದು ಬಿಡಿ, ಅದು ಆಗಲ್ಲ, ಈಗ ಏನೂ ಮಾಡಲಿಕ್ಕೆ. ಆದರೆ ಇವರೆಲ್ಲರೂ ಅವರ ಶಾಸನಗಳಲ್ಲಿ ಕರ್ಕೊಂಡಿರೋದು ಕರ್ನಾಟಕ ಸಾಮ್ರಾಜ್ಯ. ತಾವು ಕರ್ನಾಟಕ ಸಾಮ್ರಾಜ್ಯನೇ ರೂಲ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ.
ಹೌದು.
ಮುಖ್ಯವಾಗಿ ಹರಿಹರನನ್ನ ಕರ್ನಾಟಕ ವಿದ್ಯಾವಿಲಾಸ ಅಂತ ಕರೀತಾರೆ.
ಹ್ಮ್.
ಅಷ್ಟೇ ಅಲ್ಲ, ಅವ್ರು ಆಳ್ತಾ ಇದ್ದಿದ್ದ ರಾಜ್ಯವನ್ನು ಚಾರು ಕರ್ನಾಟಕ ದೇಶ ಅಂತ ಕರೀತಾರೆ.
ಏನು ಸರ್ ಚಾರು ಕರ್ನಾಟಕ?
ಸುಂದರವಾದ ಕರ್ನಾಟಕ ಅಂತ, ಚಾರು ಕರ್ನಾಟಕ ಅಂತ.
ಹಾ ಹಾ.
ಅಷ್ಟೇ ಅಲ್ಲ, ಇಮ್ಮಡಿ ಹರಿಹರನು ಕರ್ನಾಟಕ ಸಂಪೂರ್ಣ ಭೂಮಂಡಲ ಕರ್ನಾಟಕ ದೇಶ ಅಂತಾನೆ.
ಹ್ಮ್.
ಕರ್ನಾಟಕ ಸಂಪೂರ್ಣ ಭೂಮಂಡಲ ಕರ್ನಾಟಕ ದೇಶ ಅಂದರೆ ಅವನ ಕಲ್ಪನೆಯಲ್ಲಿ ವಿಸ್ತಾರವಾಗಿ ಇಡೀ ದಕ್ಷಿಣ ಭಾರತ ಅನ್ನೋ ಕಲ್ಪನೆ ಅವನಿಗಾಗಲೇ ಇತ್ತು.
ಹೌದು.
ಅದನ್ನು ಕೂಡ ಹರಿಹರನ ಕಾಲದಲ್ಲೇ ಗೊತ್ತಾಗ್ತದೆ. ಇನ್ನು ಸಂಗಮ ವಂಶದ ಇನ್ನೊಬ್ಬ ರಾಜನ ವಿರೂಪಾಕ್ಷನ ಕಾಲದಲ್ಲಿ ಕರ್ನಾಟಕ ಚತುಸ್ಸಮುದ್ರಾಧಿಪತಿ ಅಂತಲೂ ಕರ್ಕೊಂಡಿದ್ದಾನೆ.
ಹ್ಮ್.
ಆಮೇಲೆ ಅಷ್ಟೇ ಅಲ್ಲ, ಅವನು ಕರ್ನಾಟೇಶ್ವರ ಅಂತ ಕೂಡ ಕರ್ಕೊಂಡಿದ್ದಾರೆ.
ಹ್ಮ್.
ಇಷ್ಟೆಲ್ಲ ಇದೆ. ಕೃಷ್ಣದೇವರ ಕಾಲದಂತೂ ಬೇಕಾದಷ್ಟು ಲೆಕ್ಕನೇ ಇಲ್ಲ, ಅಷ್ಟು ಉಲ್ಲೇಖಗಳು ನಮಗೆ ಸಿಗ್ತವೆ.
ಹೌದೌದು.
ಕರ್ನಾಟಕ ಸಿಂಹಾಸನ ಸ್ಥಾಪನಾಚಾರ್ಯ
ಹ್ಮ್ ಹ್ಮ್.
Vijayanagara ರತ್ನ ಸಿಂಹಾಸನಾಧೀಶ, ಅಲ್ಲಿ ಕ್ಯಾಪಿಟಲ್ ಹೇಳ್ತಾನೆ, ಕ್ಯಾಪಿಟಲ್ನಲ್ಲಿ ಅವ್ರ ರತ್ನ ಸಿಂಹಾಸನ ಇತ್ತು ಅನ್ನೋದನ್ನು ಹೇಳ್ತಾನೆ.
ಹ್ಮ್ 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 ಹ್ಮ್
ಅದೇ ಥರನೇ ಕರ್ನಾಟಕ ಸಿಂಹಾಸನಾರೂಢ,
ರೋಡ್, ಹೌದು.
ಸಿಂಹಾಸನಾರೂಢ ಅನ್ನೋದು ಉಲ್ಲೇಖಗಳು ಸಾಕಷ್ಟು ಶಾಸನಗಳಲ್ಲಿ ಬರ್ತದೆ. ಆಮೇಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಸ್ಥಾಪನಾಚಾರ್ಯ ಅಂತಲೂ ಎಲ್ಲರೂ ಕರ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಸ್ಥಾಪನೆ ಆಗಿದ್ರು ಕೂಡ ಇವರು ಪ್ರತಿಯೊಬ್ಬ ರಾಜರು ಸ್ಥಾಪನಾಚಾರ್ಯ ಅಂತ ಹೇಳ್ಕೊಳ್ಳೋದು ಒಂದು ಅಭ್ಯಾಸ ಆಗೋಗಿದೆ, ಅದು ಬಿಡಿ, ಅದು ಬೇರೆ ವಿಚಾರ.
ಹ್ಮ್ ಹ್ಮ್
ತೆಲುಗು ಇನ್ಸ್ಕ್ರಿಪ್ಷನ್ಸ್ನಲ್ಲೂ ಕೂಡ ಸಾಕಷ್ಟು ಕಡೆ ಬರ್ತದೆ.
ಹ್ಮ್ ಹ್ಮ್
ಇದು ಕೃಷ್ಣ ಕಾಲ್ಡ್ ಕರ್ನಾಟಕ ವಿಜಯನಗರಾಧೀಶ್ವರ ಕರ್ಣಾರಾಯ ಕೃಷ್ಣರಾಯ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಕೃಷ್ಣದೇವರಾಯನ ಕರ್ನಾಟ ವಿಜಯನಗರಾಧೀಶ್ವರ ಕೃಷ್ಣರಾಯ ಅಂತಲೇ ಕರೀತಾರೆ.
ಹ್ಮ್ ಹ್ಮ್
ಆಮೇಲೆ ಕರ್ನಾಟ ಭೂಪ ಅಂತ ಅಚ್ಯುತರಾಯನನ್ನು ಕರೀತಾರೆ.
ಹ್ಮ್ ಹ್ಮ್
ಆಮೇಲೆ ಅಷ್ಟೇ ಅಲ್ಲ, ಸಂಸ್ಕೃತ ಕಾವ್ಯ ಯಾರ್ದು ವೀರಕಂಪಣ್ಣ ಒಡೆಯರು ಸಂಗಮರ ಕಾಲದಲ್ಲಿ ಬರೆದಿದ್ದು, ಆ ಕಾವ್ಯದಲ್ಲೂ ಕೂಡ ಕರ್ನಾಟ ಲೋಕ ನಯನೋತ್ಸವ ಪೂರ್ಣಚಂದ್ರ ಅಂತ ಹೇಳಿ ಕಂಪಣ್ಣನನ್ನು ಹೊಗಳ್ತಾಳೆ ಅವಳು.
ಹ್ಮ್ ಹೌದು. ಹ್ಮ್ ಹ್ಮ್
ಕರ್ನಾಟ ಲೋಕ ನಯನೋತ್ಸವ ಪೂರ್ಣಚಂದ್ರ ಅಂತ ಅಂದರೆ ಇಡೀ ಕರ್ನಾಟಕದಲ್ಲಿ ನಯನ ಮನೋಹರವಾಗಿದ್ದ ಅನ್ನೋದನ್ನ ಆಮೇಲೆ ತೆಲುಗು ಸಾಹಿತಿ ಶ್ರೀನಾಥ ಅವನು ಹೇಳೋದು ಬಹಳ ಮುಖ್ಯ ಆಗ್ತದೆ.
ಹ್ಮ್ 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 ಹ್ಮ್
ಕಾಳು ದೇವರಾಜ, ಇಮ್ಮಡಿ ದೇವರಾಜನ ಕರ್ನಾಟಕ ಕ್ಷಿತಿಪಾಲ ಅಂತಲೇ ಕರೀತಾರೆ.
ಹ್ಮ್ ಹ್ಮ್
ಕರ್ನಾಟಕ ಕ್ಷಿತಿಪಾಲ ಅಂತಲೇ ಕರೀತಾನೆ.
ಹ್ಮ್
ಅಂದರೆ ಅದು ಯಾವುದೇ ಬೇರೆ ಭಾಷಾ ಪ್ರದೇಶದವರು ಕೂಡ ಇವರನ್ನ ಕರ್ನಾಟಕದವರಂತಲೇ ಕರಿತಾ ಇರ್ತಾರೆ.
ಹೌದೌದು.
Address the empire as Karnataka Rajyalakshmi ಅಂತಲೂ ಕರೀತಾರೆ.
ಹ್ಮ್
ಇನ್ನು ಬೇರೆ ಬೇರೆ ಕೃತಿಗಳಲ್ಲೂ ಕೂಡ ಬುಕ್ಕರಾಯನನ್ನ ಕರ್ನಾಟಕ ಕ್ಷಿತಿನಾಥ ಅಂತ ಕರೀತಾರೆ. ಆಮೇಲೆ ಅಮುಕ್ತ ಮಾಲ್ಯ, ಕೃಷ್ಣದೇವರಾಯನ ಪ್ರಸಿದ್ಧವಾದ ಅವನೇ ಬರೆದಿರುವಂಥ ಕೃತಿ ಅಮುಕ್ತ ಮಾಲ್ಯ.
ಹೌದು ಹೌದು.
ಅಮುಕ್ತ ಮಾಲ್ಯದಲ್ಲಿ ಕೂಡ ರಾಜ್ಯವನ್ನ ಕರ್ನಾಟಕ ಧರ ಅಂತ ಕರೀತಾನೆ, ಕರ್ನಾಟಕ ಧರ, ಧರೆ ಅನ್ನೋ ಅರ್ಥದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅವನೇ ಬರೆದಿರುವ ಜಾಂಬವತಿ ಕಲ್ಯಾಣ ಪುಸ್ತಕದಲ್ಲೂ ಕೂಡ ವಿರೂಪಾಕ್ಷ ದೇವರನ್ನ ಕರ್ನಾಟಕ ರಾಜ್ಯ ರಕ್ಷಾಮಣಿ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಅವನೇ ಕೃಷ್ಣದೇವರಾಯನ ಬರೆದಿರೋ ಪುಸ್ತಕದಲ್ಲಿ, ತೆಲುಗು ಪುಸ್ತಕದಲ್ಲೂ ಕೂಡ ಹಾಗೆ ಬರೆದಿದ್ದಾನೆ,
ಮತ್ ನಮ್ಮ ಕುಮಾರವ್ಯಾಸದು ಮಹಾಭಾರತಕ್ಕೆ ಹೆಸರುನು ಕರ್ನಾಟಕ ಭಾರತ ಕಥಾ ಮಂಜರಿ ಅಂತ ಇದೆ.
ಕರ್ನಾಟಕ ಭಾರತ ಕಥಾಮಂಜರಿ ಅಂತ. ಅಲ್ಲಿ ಎಷ್ಟೋ ಸಾರಿ ಕನ್ನಡ ಅನ್ನೋದಕ್ಕೆ ಪರ್ಯಾಯವಾಗಿ ಕರ್ನಾಟಕ ಬಳಸ್ತಾರೆ.
ಕರ್ನಾಟಕ ಅಂತ ಬಳಸಿದ್ದಾರೆ. ಹೌದು, ಕರ್ನಾಟ.
ಕರ್ನಾಟಕ ಅಲ್ಲ, ಕರ್ನಾಟ, ಕರ್ನಾಟಕ ಕನ್ನಡ ಅನ್ನೋದಕ್ಕೂ ಆಗ್ತದೆ, ಭಾಷೆನೂ ಆಗ್ತದೆ, ಎರಡೂ ಆಗ್ತದೆ.
ಹ್ಮ್ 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 ಹೌದು.
ಎರಡೂ ರೀತಿಯಲ್ಲಿ ಸಾಕಷ್ಟು ಇದಿದೆ. ಹೀಗಾಗಿ ಅದು ಬಹಳ ಪ್ರಬಲವಾದ ಆಧಾರಗಳೇ ಖಂಡಿತವಾಗ್ಲೂ ಇದ್ರೂ ಕೂಡ ಈ 3-4 ರಾಜ್ಯಗಳು ಒಟ್ಟಿಗೆ ಬಂದಿದ್ದರಿಂದ ಬಹುಶಃ ವಿದ್ವಾಂಸರಿಗೂ ಗೊಂದಲ ಆಗಿರ್ಬೇಕು ಹೆಂಗೆ ಕರೆಯೋದು ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಇನ್ನೂ ಒಂದು ಸಮಸ್ಯೆ ಏನಂದರೆ, ಈ ಇತಿಹಾಸ ಬರೆಯೋ ಕಾಲಕ್ಕೆ ಕರ್ನಾಟಕ ಅನ್ನೋ ರಾಜ್ಯವೇ ಇರಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಇಷ್ಟೊಂದು ದೀರ್ಘವಾದ ಅಧ್ಯಯನನೂ ಆಗಿರಲ್ಲ.
ಅಲ್ಲ, ಕರ್ನಾಟಕ ರಾಜ್ಯ ಅಂದರೆ ಕರ್ನಾಟಕ ಅಂತ ಕರೆಯುವಂಥ ಹೆಸರಿರುವಂಥ ರಾಜ್ಯ ಏನೂ ಇಲ್ಲ.
ಹೌದೌದು, ಕರೆಕ್ಟ್.
ಉಲ್ಲೇಖಗಳು ಸಿಗ್ತಾ ಇತ್ತು.
ಹೌದೌದು
ಅಂದರೆ ಕನ್ನಡ ಮಾತಾಡೋ ಜನಗಳು ನಾವು ಕರ್ನಾಟಕ ಅಂತ ಕರೆದ್ರೂ ಕೂಡ ಆ ಪ್ರದೇಶಗಳು ಎಲ್ಲಿದ್ವು?
ಹೌದು
ಒಂದು ಕಡೆ ಹೈದರಾಬಾದ್ ಕರ್ನಾಟಕ ಸೇರ್ಕೊಂಡಿತ್ತು ನಿಜಾಮ್ನ ಆಡಳಿತಕ್ಕೆ, ಇನ್ನೊಂದು ಭಾಗ ಮುಂಬೈ ಕರ್ನಾಟಕಕ್ಕೆ ಸೇರ್ಕೊಂಡಿತ್ತು, ಮತ್ತೊಂದು ಭಾಗ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿತ್ತು, ಇನ್ನು ಉಳಿದಿದ್ದು ಮೈಸೂರು ಸಂಸ್ಥಾನದಲ್ಲಿತ್ತು.
ಹೌದು. ಹ್ಮ್ ಮದ್ರಾಸ್ ಹ್ಮ್ ಹೌದು ಹೌದು
ಹಿಂಗೆ ಬೇರೆ ಬೇರೆ ಹರಿದು ಹಂಚೋಗಿದ್ದರಿಂದ ಆಗಿನ ಕಾಲದ ಯಾರೇ ಪ್ರಬಲವಾದ ಇತಿಹಾಸಕಾರರು ಕೂಡ ಈ ಕರ್ನಾಟಕದ ಕಡೆ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾಗ, ಬ್ರಿಟಿಷರೇ ಆಗಿನ ಕಾಲದ ಇತಿಹಾಸವನ್ನು ಬರಿತಾ ಇದ್ದಿದ್ದರಿಂದ ಬರೆದಾಗ ಅವರು ಬಹುಶಃ ಒಂದು ಯಾವುದಾದ್ರೂ ಒಂದು ಮೂಲ ಸರಿ ಒಂದು ಸಮಾನವಾಗಿರಲಿ ಅನ್ನೋ ಕಾರಣಕ್ಕೋ ಏನಕ್ಕೋ ರಾಜಧಾನಿಯನ್ನೇ ಮುಖ್ಯ. ಯಾಕೆಂದರೆ ಈ 4 ರಾಜವಂಶಗಳು ರಾಜಧಾನಿಯನ್ನೇ, ಒಂದೇ ರಾಜಧಾನಿಯನ್ನೇ ಕೇಂದ್ರವಾಗಿ ರಾಜ್ಯವನ್ನು ಆಳಿದ್ರು, ಅದಕ್ಕೆ ಕರ್ನಾಟಕ ರಾಜ್ಯ ಅಂತ ಕರೆದ್ರು ಅಂತ ಅನಿಸುತ್ತೆ.
ಮಾಡ್ಕೊಂಡಿದೆ.
ತಪ್ಪೇನು ಇಲ್ಲ, ಈಗ ಏನೂ ಮಾಡ್ಲಿಕ್ಕೆ ಆಗಲ್ಲ, ಬಹಳ ವರ್ಷಗಳಿಂದ ಅಧ್ಯಯನಗಳಲ್ಲಿ ಇದು ನಡೆದೋಗಿದೆ.
ಅಂದ್ರೆ ಈ ಬ್ರಿಟಿಷ್ ಸಂಸ್ಕೃತಿ ಆಕ್ಚುಲಿ ಹಂಗೆ ಇದೆಯಲ್ಲ ಸರ್, ಅವ್ರ ರಾಜಧಾನಿಗಳನ್ನೇ ಹೈಲೈಟ್ ಮಾಡಿ ಅವ್ರ ಜಾಗಗಳನ್ನು ಹಂಗೆ ಕರೆದಿರೋದು.
ಈಗಲೂ ಕೂಡ ಬರೀ ಮಾಡಿ ಅದು ಇರ್ತೈತೆ.
ಈಗ ನಮ್ಗೆ ಇಂಗ್ಲೆಂಡ್ಗಿಂತ ಲಂಡನ್ನೇ ಪರಿಚಯ.
ಹೌದು, ಅದು ಇರ್ತೈತೆ. ಲಂಡನ್ನ ಪ್ರಸಿದ್ಧಿ ಆಗ್ತದೆ, ಹೌದು, ಆ ಥರ ಇರ್ತದೆ.
ಸೊ ಈ ತರ ನಮ್ಗಿರೋದ್ರಿಂದ ಈಗ ಫ್ರಾನ್ಸ್ಗಿಂತ ಪ್ಯಾರಿಸ್ ಪರಿಚಯ.
ಇಲ್ಲಿ ರಾಜವಂಶಗಳ ಬದಲು ಪರಿಚಯ ಬಹುಶಃ ಆ ಕಾರಣನೂ ಒಂದು ಆಗ್ತೈತೆ. ಇಷ್ಟಾಗಿನೂ ಕೂಡ ಏನು ಏನು ಬೆಂಗಳೂರು ಬೆಂಗಳೂರು ಅಂತೀರ, ಹೌದೌದು, ಅದಂಗೆ ಇದೆ, ಯಾವಾಗಲೂ ರಾಜಧಾನಿಗೆ ಗೌರವ ಇದ್ದೇ ಇರ್ತೈತೆ.
ಇವಾಗ್ಲೂ ಬೆಂಗಳೂರೇ ಅಲ್ವಾ ಸರ್? ನಾವು ಕರ್ನಾಟಕ ಅಂದ್ರೆ ಬೆಂಗಳೂರು ಅಂದ್ಬಿಡ್ತೀವಿ. ಹೌದು.
ಆದರೆ ರಾಜ್ಯದ ಹೆಸರು ಬಂದಾಗ ಕರ್ನಾಟಕ ರಾಜ್ಯ ಅಂತ ಇದ್ದಿದ್ದು ನಿಜ. ಅಷ್ಟೇ ಅಲ್ಲ, ಇನ್ನೊಂದು ತಮಾಷೆ ಇದೆ.
ಹ್ಮ್ ಹ್ಮ್
ಈ ಆರ್ಕಾಟ್ ನವಾಬರು, ಆರ್ಕಾಟ್ ಇರೋದು ತಮಿಳುನಾಡಲ್ಲಿ.
ಹ್ಮ್ ಹ್ಮ್ ಕರೆಕ್ಟ್.
ಬ್ರಿಟಿಷರು ಪುಸ್ತಕ ಬರೆಯುವಾಗ
ಹ್ಮ್
ನವಾಬ್ಸ್ ಆಫ್ ಕರ್ನಾಟಿಕ್ ಅಂತ ಕರೀತಾರೆ.
ಯಾಕೆ?
ಅಂದರೆ ಬ್ರಿಟಿಷರು ಆಡಳಿತ ಶುರು ಮಾಡಿದಾಗ ಅವರು ಯಾವ ಅಧೀನದಲ್ಲಿ ಏನಾಗಿತ್ತು ಅವರಿಗಿನ್ನ ಮೊದಲು ಆ ಪ್ರದೇಶ ಅನ್ನೋ ಕಲ್ಪನೆ ಅವರಿಗಿತ್ತು.
ಕರೆಕ್ಟ್ ಕರೆಕ್ಟ್.
ಆ ಪ್ರದೇಶ ಕರ್ನಾಟಕದ್ದೇ ಆಗಿದ್ದ ಕಾರಣಕ್ಕೋಸ್ಕರವೇ ಹೊಯ್ಸಳರ ರಾಜ್ಯ ಕರ್ನಾಟಕನೇ, ಅದರಲ್ಲಿ ಏನು ಕ್ವಶನ್ನೇ ಇಲ್ಲ.
ಹಾ, ಹೊಯ್ಸಳರದಾಗಿತ್ತದು. ಕರೆಕ್ಟ್. ಹಾ ಹಾ ಹಾ
ಅದರಿಂದ ಏನಾಯ್ತಂದ್ರೆ ಕರ್ನಾಟಕ ಪ್ರದೇಶದ ನವಾಬರು ಅಂತ ಕರೆದ್ರು.
ಹಾ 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 ಹಾ
ಅಷ್ಟೇ ಅಲ್ಲ, ಬ್ರಿಟಿಷರು ಶಾಸನಗಳಿಗೆ ಸಂಬಂಧಪಟ್ಟಂಗೆ ಅಧ್ಯಯನ ಬರೆದಾಗ ಕೂಡ ಕಂಚಿ ಮತ್ತು ಸುತ್ತಮುತ್ತಲ ಅನೇಕ ಶಾಸನಗಳನ್ನು ಇನ್ಸ್ಕ್ರಿಪ್ಷನ್ಸ್ ಆಫ್ ಕರ್ನಾಟಿಕ್ ಅಂತಲೇ ಪಬ್ಲಿಷ್ ಮಾಡಿದ್ರು.
ಕರೆಕ್ಟ್.
ಇಂಡಿಯನ್ ಆಂಟಿಕ್ವೈರಿ ಮುಂತಾದ ಸಂಪುಟಗಳಲ್ಲಿ ಇನ್ಸ್ಕ್ರಿಪ್ಷನ್ಸ್ ಆಫ್ ಕರ್ನಾಟಿಕ್ ಅಂತ. ಆದರೆ
ಇದು ಆಕ್ಚುಲಿ ಏನ್ ಸರ್ ಇದು ಈ ಕರ್ನಾಟಿಕ್, ಈಗ ನಮ್ಗೆ ಮಹಾಭಾರತದಿಂದಲೂ ಕರ್ನಾಟಕದ ಪದ ಬಳಕೆ ಇದೆ.
ಅಲ್ಲ, ಕರ್ನಾಟಕ ಇದ್ದೇ ಇದೆ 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 ಬಳಕೆ ಇದೆ.
ಬಟ್ ಈ ಕರ್ನಾಟಿಕ್ ಅಂತ ಮಾಡ್ಬಿಟ್ರು, ಈ ಕೆನರಾ ಅಂತ ಮಾಡಿದ್ರಲ್ಲ ಇವ್ರು ಬಂದ ತಕ್ಷಣ, ಇದು
ಅವರಿಗೆ ಅವರ ಭಾಷೆಗೆ ಅನುಕೂಲ ಆಗೋಂಗೆ ಅಷ್ಟೇ, ಇನ್ನೇನು ಅಲ್ಲ ಅದು.
ಅನುಕೂಲ ಆಗಂಗ್ ಮಾಡಿದ್ರು. ಬಟ್ ಇದಕ್ಕೊಂದು ವಾದ ಇದೆಯಲ್ಲ ಸರ್, ಕೆನರಾ ಅಂದ್ರೆ ಕನ್ನಡ, ಕರ್ನಾಟಿಕ್ ಅಂದ್ರೆ ಕರ್ನಾಟಕ ಅಂತ.
ಹೌದು ಹೌದೌದು, ಹಾಗೇನು ಅಂತ ಸೂಕ್ಷ್ಮವಾದೇನು ಇಲ್ಲ, ಅದು ಇವರು ತಿಳ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್
ಕನ್ನಡವನ್ನು ಕ್ಯಾನರೀಸ್ ಅಂತ ಕೂಡ ಬರೀತಾ ಇದ್ರು.
ಹ್ಮ್ ಹ್ಮ್
ಎಷ್ಟೋ ಹಳೆ ಪುಸ್ತಕಗಳು ನೋಡಿ ಕ್ಯಾನರೀಸ್ ಲ್ಯಾಂಗ್ವೇಜ್ ಅಂತಲೇ ಕರೆದವ್ರೆ.
ಹ್ಮ್ ಹ್ಮ್
ಅಂತ ಸೀರಿಯಸ್ ಆಗಿ ಅವೆರಡರನ್ನ ಏನು ಭಯಪಡ್ಕೊಂಡು, ಕರ್ನಾಟಕ ಅನ್ನೋದು ಕರ್ನಾಟಕ, ನಮ್ಮ ಎಪಿಗ್ರಾಫಿಯ ಕರ್ನಾಟಕ, ಇಂಡಿಕಾ, ಕಾಕ ಅನ್ನೋ ಎಂಡಿಂಗ್ ಆಗೋದು ಒಂದು ಇದಷ್ಟೇ, ಅದೇನು
ಹೌದೌದು, ಕರೆಕ್ಟ್. ಅವ್ರಿಗೊಂದ್ ಸ್ವಲ್ಪ ಸ್ಟೈಲಿಶ್ ಆಗಿ ಮಾಡ್ಕೊಂಡಿದ್ದಾರೆ.
ಸ್ಟೈಲಿಶ್ ಮಾಡ್ಕೊಂಡು ಅಷ್ಟೇ, ಅದೇನು ಇಲ್ಲ. ಒಟ್ಟಲ್ಲಿ ಬ್ರಿಟಿಷರು ಆಕ್ರಮಣ ಮಾಡಿದಾಗ ಈ ಪ್ರದೇಶನ vijayanagara ಕೈಯಲ್ಲೇ ಇದ್ದಿದ್ದರಿಂದ ಅವರು ಇದನ್ನು ಕರ್ನಾಟಕ ಅಂತಲೇ ಗ್ರಹಿಸಿದ್ರು ಅನ್ನೋದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಹ್ಮ್ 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 ಅಂದ್ರೆ ಈಗ ನೀವ್ ಹೇಳ್ತಿರೋದು, ಈಗ ಫಸ್ಟ್ ನಮ್ಗೇನು ಪೋರ್ಚುಗೀಸರು ಎಂಟ್ರಿ ಆಗುತ್ತೆ.
ಹೌದು, ಹಾಂ,
ಪೋರ್ಚುಗೀಸರು ಎಂಟ್ರ್ ಆದಾಗ ಫಸ್ಟ್ ಅವರು ಕೊಚ್ಚಿಯಲ್ಲಿ ಒಂದ್ ಸೆಟ್ಲ್ಮೆಂಟ್ ಮಾಡ್ಕೊಂಡು ಅಲ್ಲೊಂದ್ ಕೋಟೆ ಕಟ್ಕೊಂಡ್ರು.
ಹೌದು, ಹ್ಞೂ,
ಅದಾದ್ಮೇಲೆ ನಮ್ ಬಿಜಾಪುರ್ ಸುಲ್ತಾನೇಟ್ಸ್ ನ ಗೋವಾದಲ್ಲಿ ಸೋಲ್ಸಿ ಗೋವಾಗ್ ಬಂದ್ರು.
ಓ,
ಗೋವಾದಲ್ಲಿ ಅವ್ರ ಲ್ಯಾಂಡ್ ನ ಏನ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಸೊ ಈ ಟೈಮಲ್ಲಿ ನೋಡಿ ನನಗೆ ಅನ್ಸೋದು ಸರ್, ಇವ್ರು ಅಲ್ಲಿಂದ ಬಂದ್ರುನು, ಕೊಚ್ಚಿ ಹಿಡಿದ್ರು ಗೋವಾ ಹಿಡಿದ್ರು, ಕೊನೆಯವರೆಗೂ ಇವ್ರು ಇದ್ದಂತ ಜಾಗ ಕರ್ನಾಟಕದೊಳಗೆ ಬರ್ಲೇ ಇಲ್ಲ.
ಹ್ಞೂ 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 ಕರ್ನಾಟಕದ, ಹೌದು, ಇದು ಹಾಂ, ಹಾಗೇ ಇರಲಿಲ್ಲ ಕುಚಿಕ ಅಲ್ಲೂ, ಹೌದು, ಹಾಂ,
ಇವತ್ತಿನ ಭಾಗ ನಾವೇನ್ ಕರ್ಕೋತಾ ಇದೀವಿ ಅಲ್ಲಿಗೆ ಬರಕ್ ಆಗೇ ಇಲ್ಲ ಅಲ್ವಾ? ಕೆಳಗಡೆ ಕೊಚ್ಚಿಗೆ ಹೋದ್ರು, ಆ ಕಡೆ ಪಾಂಡಿಗೆ ಹೋದ್ರು, ಇನ್ನೊಂದ್ ಕಡೆ ಹೋದ್ರು, ಬೆಂಗಾಳ, ಕೋಲ್ಕತ್ತಾವರೆಗೂ ಹೋದ್ರು, ಹಿಂಗ್ ಸುತ್ತಾಕೊಂಡು ಹೋದ್ರು.
ಓ, ಹ್ಞೂ,
ಬಟ್ ನಮ್ಮ ಈಗ ಗೋವಾದಿಂದ ಮೇಲೆ ಇದ್ದಾರೆ.
ಹೌದು.
ಈಗ ನಾವೇನ್ vijayanagara ಅಂತ.
ಅಲ್ಲ, ಅವಾಗ vijayanagara ದ ಕೊನೆಯ ಅವರ ಮಂಡಲೇಶ್ವರರು ಇಲ್ಲಿ ಇದ್ರಲ್ಲ ಸ್ಟ್ರಾಂಗ್ ಆಗಿ, ಅವ್ರ ಕಾಲದಲ್ಲಿ ಕೆಳದಿ ಅರಸರಿದ್ರು, ಮೈಸೂರು ಅರಸರು ಪ್ರಬಲರಾದರು, ಬೆಂಗಳೂರಲ್ಲಿ ಕೆಂಪೇಗೌಡರು ಪ್ರಬಲರಾದರು, ಕೋಲಾರದಲ್ಲಿ ತಮ್ಮೇಗೌಡರಿಂದ, ಹಿಂಗೆ ಬೇರೆ ಬೇರೆ, ಆಮೇಲೆ ಚಿತ್ರದುರ್ಗದಲ್ಲಿ ಪಾಳೆಗಾರರು, ಇವರೆಲ್ಲ vijayanagara ಮಾಂಡಲಿಕರಾಗಿದ್ದವರೇ, ಸ್ಟ್ರಾಂಗ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದೌದು, ಸೂಪರ್ ಆಗಿತ್ತು. ಕೆಂಪೇಗೌಡರು ಇದ್ರು. ಹ್ಮ್ ಹ್ಮ್. ಚಿತ್ರದುರ್ಗದಲ್ಲಿದ್ರು, ಹೌದು, ಕರೆಕ್ಟ್. ಮೈಸೂರು ಸ್ಟ್ರಾಂಗ್ ಆಗಿತ್ತು.
ಅದಕ್ಕೋಸ್ಕರ ಇವರು ಆ ಪರಂಪರೆಯಿಂದ ಇದ್ದಿದ್ದರಿಂದ ಏನೂ ಇದು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಓಕೆ, ಇವ್ರು ಬಂದಾಗ ಅಂದ್ರೆ ನಮ್ಗೆ ಜಸ್ಟ್ ಬಿಫೋರ್ ನಮಗೆ ಹೊಯ್ಸಳರು ಎಲ್ಲಾನು ಆಳಿದ್ರಲ್ವಾ, ಕರ್ನಾಟಕ ಅನ್ಬಿಟ್ರು.
ಹೊಯ್ಸಳರು ಆಯ್ತು. ಆದ್ರಿಂದ ಹೊಯ್ಸಳರು ಕರ್ನಾಟಕ ರಾಜ್ಯನೇ ಆಳ್ತಾ ಇದ್ದಿದ್ರಿಂದ ಬ್ರಿಟಿಷರನ್ನು ತಗೊಂಡಾಗ ಆ ಪ್ರದೇಶ ಕರ್ನಾಟಕ ಅಂತಲೇ ಅವ್ರಿಗೆ ಖಚಿತವಾಗಿ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಮೊದಲನೇ ಬಾರಿಗೆ ಸಮಗ್ರವಾದ ಇತಿಹಾಸವನ್ನು ಬರೆದ ನಮ್ಮ ರಾಬರ್ಟ್ ಸುಯೆಲ್ ಅವರು ಬಳ್ಳಾರಿಯಲ್ಲಿ ಅಲ್ಲಿ ದೊಡ್ಡ ಆಫೀಸರ್ ಆಗಿದ್ದರು.
ಹ್ಮ್
ಅವರು ಈ ಭಾಗದ ಪರಿಚಯ ಅವ್ರಿಗಿತ್ತು.
ಹ್ಮ್.
ಅವರು hampi ನೂ ಅವರು ಮೂಲತಃ ನೋಡಿದ್ದಾರೆ, ಯಾಕೆಂದರೆ ಬಳ್ಳಾರಿ ಜಿಲ್ಲೆ ಕಲೆಕ್ಟರ್ ಆಗಿದ್ದರಿಂದ ಅವ್ರಿಗೆ ಅದು ಅನುಕೂಲ ಆಗ್ತದೆ ಕಲೆಕ್ಟರ್ ಆಗಿದ್ದರಿಂದ.
ಹಾ, ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಬಹುಶಃ ಅವರು ಈ ಪುಸ್ತಕ ಬರೆಯುವಾಗ ಈ ನಾಲ್ಕು ಡೈನೆಸ್ಟಿಗಳನ್ನು ಕುರಿತು ಒಟ್ಟಿಗೆ ಸೇರಿಸಿ ಬರೆಯೋದಕ್ಕೆ ಕರ್ನಾಟಕ ಅನ್ನೋದು ಸಂಕೋಚ ಆಗಿರಬೇಕೋ ಏನು ಪಾಡೋ, ಅದ್ರ ಬದಲು ವಿಜಯನಗರವನ್ನೇ ರಾಜಧಾನಿ ಮಾಡಿಬಿಟ್ಟು vijayanagar empire ಅಂತ ಕರೆದ ಅಂತ ಕಾಣುತ್ತೆ. ಬಟ್ ಅದೇ ಆಮೇಲೆ ಹೆಚ್ಚೆಚ್ಚು ಪಾಪ್ಯುಲರ್ ಆಯಿತು.
ನಿಜ. ಹ್ಮ್ ಹ್ಮ್
ಆದರೆ ಮೊದಲಿನಿಂದಲೂ ಇದು ಕರ್ನಾಟಕ ಅನ್ನೋ ಸೂಚನೆ ಬ್ರಿಟಿಷರಿಗೂ ಇತ್ತು, ಅನಂತರದವ್ರಿಗೂ ಇತ್ತು.
ಹ್ಮ್.
ಅಷ್ಟೇ ಅಲ್ಲ, ತೆಲುಗು ಅರಸಮನೆತನವಾದ ಅರವೀಡಿನವ್ರಿಗೂ ಇತ್ತು.
ಹೌದು.
ಅರವೀಡಿನವರು ತಮ್ಮ ತೆಲುಗು ಶಾಸನಗಳಲ್ಲಿ, ಕನ್ನಡ ಶಾಸನಗಳಲ್ಲಿ, ಎಲ್ಲದರಲ್ಲೂ ಕೂಡ ಸಂಸ್ಕೃತ ಶಾಸನಗಳಲ್ಲೂ ತಾವು ಕರ್ನಾಟಕ ಸಿಂಹಾಸನಾಧೀಶರು ಅಂತ ಹೇಳಿಕೊಂಡಿದ್ದಾರೆ. ಹೀಗೆ ಬಹಳ ಸ್ಪಷ್ಟವಾದ ಉಲ್ಲೇಖ ಇದು. ಅಲ್ಲದೆ ತೀರಾ ಇತ್ತೀಚೆಗೆ ಬಂದ ಪುಸ್ತಕ ಇದರ ಬಗ್ಗೆ ಅಂದರೆ ರಿತ್ತಿಯವರು ಸಂಗ್ರಹಿಸಿದ ICHRಗೆ, ಡೆಲ್ಲಿ ICHR Vijayanagara ಶಾಸನ ಎರಡನೇ ಸಂಪುಟದ ಮುನ್ನುಡಿಯಲ್ಲಿ ಬಹಳ ದೀರ್ಘವಾಗಿ ವಿಶಿಷ್ಟವಾಗಿ ಬರೆದಿದ್ದಾರೆ.
ಹ್ಮ್ ಹ್ಮ್. ಹೌದು.
ಎಷ್ಟೆಲ್ಲ ಉಲ್ಲೇಖಗಳಿದೆ ಅನ್ನೋದನ್ನು ಅವರು ತೋರಿಸಿದ್ದಾರೆ.
ಹ್ಮ್.
ಅಷ್ಟು ಅಲ್ಲದೆ ಸುಂದರ ಪಿಲಿಯೋಜ ಅವರು ಇದನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದಾರೆ ಗಟ್ಟಿಯಾಗಿ ಅಂತಲೂ ಅವರು ಹೇಳಿದ್ದಾರೆ. ಅದರಲ್ಲಿ ಸುಂದರ ಪಿಲಿಯೋಜ ಅವರು ಹೇಳ್ತಾ ಇರೋದು ಸರಿಯೇ, ಅದರಲ್ಲಿ ಏನೂ ತಪ್ಪಿಲ್ಲ.
ಹೌದು.
ಕರ್ನಾಟಕ ಸಾಮ್ರಾಜ್ಯವೇ ಇದಾಗಿತ್ತು. ಆ ನಂತರದಲ್ಲಿ ಕಾರಣಾಂತರಗಳಿಂದ ಅದನ್ನು ನಾವು ವಿಜಯನಗರ ಸಾಮ್ರಾಜ್ಯ ಅಂತ ಕರಿತಾ ಇದ್ದೀವಿ.
ಹ್ಮ್.
ಈಗ ಅದೇ ಮುಂದುವರೆದಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅದನ್ನು ನೇರವಾಗಿ ಬದಲಾಯಿಸಲಿಕ್ಕೆ ಸಾಧ್ಯ ಆಗದೆ ಹೋದರೂ ಕೂಡ ಬೇರೆ ಒಂದು ಮಾರ್ಗಗಳನ್ನು ಕಂಡುಹಿಡ್ಕೊಬೋದು.
ಕರೆಕ್ಟ್.
ಸಾಮಾನ್ಯವಾಗಿ ನನ್ನ ಲೇಖನದಲ್ಲಿ ನಾನು ಬರೆಯೋದು ಕರ್ನಾಟಾಧೀಶರಾದ ವಿಜಯನಗರದ ಅರಸರು ಅಂತ ಬರಿತೀನಿ.
ಹ್ಮ್ ಹ್ಮ್
ಅಂದರೆ ಕರ್ನಾಟಕ ರಾಜ್ಯ ಮತ್ತು ರಾಜಧಾನಿ ಎರಡೂ ಸೇರಿಸಿ ಬರೆದುಕೊಳ್ಳೋದ್ರಿಂದ ಏನು ಸಮಸ್ಯೆ ಆಗಲ್ಲ.
ಹ್ಮ್
ಕರ್ನಾಟಕಾಧೀಶರಾದ ವಿಜಯನಗರದ ಅರಸರು, ಕರ್ನಾಟಕಾಧೀಶರಾದ ವಿಜಯನಗರದ ಅರಸರು, ಈ ರೀತಿ ಬಳಸ್ಕೊಳ್ಳೋದ್ರಿಂದ ಕರ್ನಾಟಕಕ್ಕೂ ಉಳಿಯುತ್ತೆ, ವಿಜಯನಗರನೂ ಉಳಿಯುತ್ತೆ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಮೈಕ್ರೋ ಸ್ಟಡಿಗೆ ಹೋದಾಗ ಅವರು ಸಂಗಮಾಳರು, ಸಾಳೂರು, ತುಳುವರನ್ನು ಕೂಡ ಪ್ರತ್ಯೇಕಿಸಿ ಹೇಳ್ಬೋದು.
ಹ್ಮ್ ಹ್ಮ್.
ಒಟ್ಟಲ್ಲಿ ನಾಲ್ಕು ಲೆಕ್ಕದಲ್ಲಿ ಇವರು ಬರ್ತಾ ಇರೋದ್ರಿಂದ ವಿಶಿಷ್ಟವಾಗಿದೆ. vijayanagara ಹುಟ್ಟೋದಕ್ಕೆ ಕಾರಣವೇ ಉತ್ತರದ ಕಡೆಯಿಂದ ಮುಸ್ಲಿಮರ ಆಕ್ರಮಣಗಳು.
ಆಕ್ರಮಣ.
ಅದರಲ್ಲಿ ಬೇಸತ್ತಿದ್ದಂಥ ಮುಮ್ಮಡಿ ವೀರಬಲ್ಲಾಳನು ಏನಾದರೂ ಮಾಡಿ ಹಿಂದೂ ಸಾಮ್ರಾಜ್ಯವನ್ನು ಮಾಡಬೇಕು ಅನ್ನೋ ಕಲ್ಪನೆಯಲ್ಲಿ ಅವನ ಸಾಮಂತರ, ಅವನ ಮಾಂಡ್ಲಿಕರಾಗಿದ್ದವ್ರನ್ನ ಎಲ್ಲರನ್ನೂ ಕೂಡ ಈ ಅಕ್ಕಪಕ್ಕರಿಗೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಸಹಕಾರ ನೀಡೋ ಥರ ಮಾಡಿದ್ದ.
ವೀರಬಲ್ಲಾಳ. ಹ್ಮ್. ಇಲ್ಲಿಂದ ಬಿಟ್ಟು ನಾವು ನೆಕ್ಸ್ಟ್ ಇನ್ನೊಂದೇನೋ ಮಾಡ್ಕೊಂಡಿದೀವಿ ಅನ್ನೋ ತರ ಅಲ್ವಾ?
ಅಲ್ಲ, ಏನಾಗಿದೆ, ರಾಜಧಾನಿ ಇನ್ನೂ ಅವರಿಗೆ ಫಿಕ್ಸ್ ಆಗಿರಲಿಲ್ಲ.
ಫಿಕ್ಸ್ ಆಗಿಲ್ಲ.
ಹೊಸಪಟ್ಟಣ, ವಿರೂಪಾಕ್ಷಪಟ್ಟಣ, ಈ ಥರ ಅನೇಕ ಪಟ್ಟಣಗಳ ಹೆಸರುಗಳು ಬರ್ತವೆ ಅವರ vijayanagar ಸೆಟ್ಲ್ ಆಗೋವರೆಗೂ.
ಕರೆಕ್ಟ್.
ಹೊಸಪಟ್ಟಣ ಮತ್ತು ಇದು ಉಲ್ಲೇಖ ಮಾಡೋ ಶಾಸನಗಳೆಲ್ಲ ಸಿಕ್ಕಿರೋದು ದಕ್ಷಿಣ ಕರ್ನಾಟಕದಲ್ಲೇ. hampi ಶಾಸನಗಳು ಸಿಕ್ಕೇ ಇಲ್ಲ, ಇಲ್ಲೇ ಸಿಕ್ಕಿರೋದು ಹೊಸಪಟ್ಟಣ ಮತ್ತು ವಿರೂಪಾಕ್ಷಪಟ್ಟಣ ಅನ್ನೋದು.
ಸಿಕ್ಕೇ ಇಲ್ಲ. ಹ್ಮ್ ಹ್ಮ್ ಹ್ಮ್
vijayanagara ಕಾಲದಲ್ಲಿ ಹೊಯ್ಸಳ ರಾಜ್ಯ ಅಂತ ಕರೀತಾರೆ.
ಹ್ಮ್.
ರೂಲು vijayanagara, ಬಟ್ ಅವ್ರದ್ದು ಒಂದು ರಾಜ್ಯ ಇದೆ, ಅನೇಕ ರಾಜ್ಯಗಳಲ್ಲಿ ಹೊಯ್ಸಳ ರಾಜ್ಯ ಅಂತ ಒಂದಿದೆ.
ಕರೆಕ್ಟ್ ಕರೆಕ್ಟ್.
ಆ ರಾಜ್ಯ ಏನಪ್ಪಾ ಅಂದ್ರೆ ಹೊಯ್ಸಳರು ಮೂಲಭೂತವಾಗಿ ಆಡ್ತಾ ಇದ್ರಲ್ಲ, ಅವರ Core area.
ಆ ಜಾಗ.